ಇತಿಹಾಸ ಪ್ರಸಿದ್ಧವಾದ ಕರಗ ಕಾರ್ಯಕ್ರಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಹೆಸರನ್ನು ಮಾಡಿರುವಂಥದ್ದು ಕರಗ ಮಾಲೂರು. ವಿಶೇಷವಾಗಿ ಆ ಕರಗ ಪ್ರಾರಂಭ ಆಗೋದು ಈ ಸುದ್ದಕುಂಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಕಲ್ಯಾಣಿಯಿಂದ ಇದು ಪ್ರಾರಂಭ.
ಹಸಿ ಕರ್ಗ, ಹಸಿ ಕರ್ಗ,
ಇತಿಹಾಸ ಮೊದಲಿಂದ ಅಲ್ವಾ, ಹಸಿ ಕರಗ ಪ್ರಾರಂಭ ಆಗೋದು. ಇಂಥ ಒಂದು ಇತಿಹಾಸ ಇರುವಂಥ ಕಲ್ಯಾಣಿನ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಎಲ್ಲ ಮುಖಂಡರು, ನಮ್ಮ ವೆಂಕಟೇಶಣ್ಣ, ವಿಜಯಣ್ಣ, ಸುಮಾರು ಈ ಮಾಲೂರಿನ ಹಿರಿಯರು ಮತ್ತು ನಮ್ಮ ಕೌನ್ಸಿಲರ್ಸು, ನಮ್ಮ ಮುಖಂಡರುಗಳೆಲ್ಲರೂ ಕೂಡ ತುಂಬ ಪ್ರೆಷರ್ಸ್ ಇತ್ತು. ಅದರಲ್ಲಿ ನಾವು ನಗರೋತ್ಥಾನದಲ್ಲಿ ಇದಕ್ಕೆ ಇಪ್ಪತ್ತೈದು ಲಕ್ಷ ಪ್ರಾವಿಷನ್ ಮಾಡಿದ್ದೆ ನಗರೋತ್ಥಾನದಲ್ಲಿ. ಆ ಇಪ್ಪತ್ತೈದು ಲಕ್ಷ ಮತ್ತು ಇದಕ್ಕೆ ಸುಮಾರು ಜನ ಸಹಕಾರ ಕೂಡ. ಅದರಲ್ಲಿ ವಿಶೇಷವಾಗಿ ನಮ್ಮ ವೆಂಕಟೇಶ್ ಅಣ್ಣ ತುಂಬ ಜವಾಬ್ದಾರಿ ತಗೊಂಡ್ರು. ತಗೊಂಡಿದ್ರಿಂದ ಇವತ್ತು ಈ ಕಲ್ಯಾಣಿ ಈ ಒಂದು ಇತಿಹಾಸ ಇರುವಂಥ ಜಾಗ ತುಂಬ ಅದ್ಭುತವಾಗಿದೆ. ನಾನು ಒಂದು ಮಾತನ್ನು ಹೇಳ್ತೇನೆ, ನಾವು ಈ ತಾಲೂಕಲ್ಲಿ ಹುಟ್ಟಿದೀವಿ. ನಾವು ಅವಕಾಶ ಸಿಕ್ಕಿದಾಗ ಈ ತಾಲೂಕ ಏನಾದರೂ ಮಾಡಬೇಕು ಅನ್ನೋದನ್ನು ನಮ್ಮೆಲ್ಲರಿಗೂ ಜವಾಬ್ದಾರಿ ಇರ್ತದೆ. ಅಂಥವುದನ್ನು ಮಾಡೋಕ್ಕೆ ಹೊರಟಿದ್ದೀವಿ ನಾವು ಮಾಲೂರಿನವರು. ಈ ಅವಕಾಶ ವಿಶೇಷವಾದ ಅವಕಾಶ. ಸರ್ಕಾರ ಇದೆ, ಸರ್ಕಾರದಲ್ಲಿ ಒಬ್ಬ ಶಾಸಕ ಕೂಡ ಇದ್ದೀನಿ. ಇವತ್ತು ಸರ್ಕಾರದ ಸಹಕಾರವನ್ನು ತಗೊಂಡು ಮಾಲೂರನ್ನು ಅಭಿವೃದ್ಧಿ ಮಾಡೋದಕ್ಕೆ, ವಿಶೇಷವಾಗಿ ಮಾಲೂರು ತಾಲೂಕಿನ ಗ್ರಾಮಾಂತರ ಪ್ರದೇಶಗಳನ್ನು ಅಭಿವೃದ್ಧಿ ಮಾಡೋದಕ್ಕೆ ಸರ್ಕಾರದ ಅವಕಾಶ ತುಂಬ ತಗೊಬೇಕಾಗ್ತದೆ. ಆ ಕೆಲಸವನ್ನು ನಾನು ಮಾಡ್ತೀನಿ. ಈಗಾಗಲೇ ಕಲ್ಯಾಣಿ ಏನು ಪ್ರಾರಂಭ ಆಗಿದೆ, ಎಷ್ಟು ಖುಷಿ ಆಗ್ತದೆ ನೋಡಿದ್ರೆ ನನಗೆ. ಇಂಥವು ತುಂಬ ನೋಡ್ಬೇಕು ನಾನು ಮಾಲೂರಲ್ಲಿ. ಯಾವುದೇ ಈ ಮಣ್ಣಲ್ಲಿ ಹುಟ್ಟಿದ್ದಕ್ಕೆ, ಈ ಜನ ನನಗೆ ಕೊಟ್ಟಂಥ ಅವಕಾಶಕ್ಕೆ ಆ ಋಣ ತೀರಿಸ್ಕೋಬೇಕಾದ್ರೆ ಯಾರು ಯಾವತ್ತೂ ಶಾಶ್ವತವಾಗಿರ್ತೀವಿ ಅಂತೇಳಿ ನಾವು ಯೋಚನೆ ಮಾಡ್ಕೊಂಡಿರೋದು ಬೇಡ. ಅವಕಾಶ ಸಿಕ್ಕಿದೆ, ಯಾವಾಗ ಯಾರು ಏನಾಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಸಿಕ್ಕಂಥ ಅವಕಾಶದಲ್ಲಿ ನಾವೇನು ಮಾಡಿ ಬಿಟ್ಟು ಹೋಗಿರ್ತೀವಿ ಅದನ್ನು ಯಾರು ತಗೊಂಡೋಗೋಕ್ಕಾಗಲ್ಲ. ಅದನ್ನು ನಂಬಿದೀವಿ ನಾವು. ಅಂಥ ಅವಕಾಶ, ಒಳ್ಳೆ ಒಳ್ಳೆ ಅವಕಾಶಗಳನ್ನ, ಅದು ಮಾಲೂರು ಬಸ್ ಸ್ಟ್ಯಾಂಡು ನೀತಿ ಸಂಸ್ಥೆ ಕ್ಲಿಯರ್ ಆಗಿದ್ದ ತಕ್ಷಣ ಮಾಲೂರು ಬಸ್ ಸ್ಟ್ಯಾಂಡ್ ಸುಮಾರು ಹತ್ತರಿಂದ ಹನ್ನೊಂದು ಕೋಟಿಯಲ್ಲಿ ಪ್ರಾರಂಭ ಮಾಡೋದು ಈಗಾಗಲೇ ಕ್ಲಿಯರ್ ಆಗಿರೋದು. ಮಾಲೂರು ಕೆರೆಯನ್ನು ಕೂಡ ಅಷ್ಟೇ. ನಾನು ಈಗ ನಮ್ಮ ವೆಂಕಟೇಶಣ್ಣು, ನಮ್ಮ ಕೌನ್ಸಿಲರ್ಸು, ಮುಖಂಡರಿಗೆಲ್ಲ ನಾನು ರಿಕ್ವೆಸ್ಟ್ ಮಾಡೋದೇನೆಂದರೆ, ಈಗಾಗಲೇ ಹತ್ತು ಕೋಟಿ ಕೆಲಸ ಪ್ರಾರಂಭ ಆಗಿದೆ. ಇನ್ನು ಹತ್ತು ಕೋಟಿ ಈಗ ಟೆಂಡರ್ಗೆ ರೆಡಿ ಆಗಿದೆ. ಇಪ್ಪತ್ತು ಕೋಟಿಯಲ್ಲಿ ಮಾಡೆಲ್ ಬೆಂಗಳೂರಲ್ಲಿ ಇರ್ಕೂಡ್ದು ಆ ರೀತಿಯಲ್ಲಿ ಕೆರೆ, ಅದೇನು ವಾಕು walking track ಬೆಂಗಳೂರಲ್ಲಿ ಕಾಣಿಸ್ಬಾರ್ದು, ಅದು ನಮ್ಮ ಮಾಲೂರಲ್ಲಿ ಕಾಣಿಸ್ಬೇಕು.
walking track,
ಬರೀ ಹತ್ತು ಕೋಟಿಯಲ್ಲಿ ಮಾಡಬೇಕು ಅಂತ ಕೊಟ್ಟಿದ್ದಂಥದನ್ನು ಮತ್ತೆ ಹತ್ತು ಕೋಟಿಯನ್ನು ಅದಕ್ಕೆ ಪ್ರಾವಿಷನ್ ಮಾಡಿ ಈಗ ಕ್ಲಿಯರ್ ಮಾಡಿ ಇಪ್ಪತ್ತು ಕೋಟಿಯಲ್ಲಿ ಆ ಕೆರೆಯನ್ನು ಅಭಿವೃದ್ಧಿ ಪಡಿಸೋದು ಇರ್ಬೋದು. ಮಾಲೂರು ಟೌನಲ್ಲಿ ಏನೇನು ಮಾಡಬಹುದು ಒಳ್ಳೆ ಒಳ್ಳೆ ಕೆಲಸಗಳನ್ನು ಗುರುತಿಸಿ ಆ ಕೆಲಸಗಳನ್ನ ಮಾಡಬೇಕು. ಅದ್ರ ಜೊತೆಗೆ ಮಾಲೂರು ತಾಲೂಕನ್ನ ಅಭಿವೃದ್ಧಿ ಪಡಿಸ್ಬೇಕು.
flyover.
ಈ ರೀತಿ ಈ ರೀತಿ ನೋಡಬೇಕು. ಆಮೇಲೆ ಇನ್ನೊಂದು ಮರ್ತಿದ್ದೆ ನಾನು, ಫ್ಲೇವರು ಅಷ್ಟೇ. ಫ್ಲೇವರು ತುಂಬ ಟೆಕ್ನಿಕಲ್ಲಿ ಕರೆಕ್ಟಾಗಿ ಮಾಡಬೇಕು. ಅದಕ್ಕೆ ಈಗಾಗಲೇ ಡಿ ಪಿ ಆರ್ ಒಂದು ಡಿ ಪಿ ಆರ್ ರೆಡಿ ಆಗಿದೆ. ಆ ಡಿ ಪಿ ಆರನ್ನು ನಾನೇ ಬದಲಾವಣೆ ಕೂಡ ಮಾಡಿದೆ. ಅದು ಕೋಲಾರ ರೋಡಿಗೆ ಬೆಂಗಳೂರು ಬೆಂಗಳೂರಿಂದ ಬಂದರೆ ಮೇಲೆ ಅಲ್ಲಿ ಹತ್ತಿದ್ರೆ ಕೋಲಾರ ಕಡೆ ಇಳಿಯೋಕ್ಕೆ ಪರ ಮಡಗಿದ್ರು, ಮತ್ತು ಹತ್ತಕ್ಕೆ ಪ್ರಾವಿಷನ್ ಕೊಟ್ಟಿರಲಿಲ್ಲ. ಅದಕ್ಕೆ ನಾನೇ ಅಬ್ಜೆಕ್ಷನ್ ಮಾಡಿ ಇಲ್ಲೇನು ನಮ್ಮ ಚೆನ್ನೈ ಎಕ್ಸ್ಪ್ರೆಸ್ ಲಿಂಕ್ ರಸ್ತೆ ಇದೆ ಜಂಕ್ಷನ್ನು ನಮ್ಮ ಸಿಕ್ಸ್ ಸೆವೆನ್ ಉಂಗೇನಹಳ್ಳಿ ಹತ್ರ, ಇದು ಸಿಕ್ಸ್ ಲೈನ್ ರೋಡ್ ಆಗ್ತದೆ ಅಲ್ಲಿವರೆಗೂ ಕೂಡ. ಮತ್ತು ಅಲ್ಲಿ ಇಳಿದ್ರೆ ಮತ್ತೆ ಹೊಸೂರು ಗಿಸೂರಿಗೆ ಹೋಗ್ಬೇಕಾದ್ರೆ ಅವ್ರ ಮೇಲೆ ಹತ್ಬೇಕಾದ್ರೆ ಲಾ ಅಲ್ಲಿ ಹೋಗಿ ಹತ್ಬೇಕಾಗಿತ್ತು. ಮತ್ತೆ ಇಲ್ಲೇ ಆ ಬ್ರಿಡ್ಜ್ ಮೇಲೆ ಹತ್ತೋದಕ್ಕೆ ಕೂಡ ಪ್ರಾವಿಷನ್ ಮಾಡಬೇಕು ಅಂತೇಳಿ ಅದಕ್ಕೂ ಪ್ರಾವಿಷನ್ ಮಾಡಿದೆ. ಸುಮಾರು ಮುನ್ನೂರು ಕೋಟಿಯಲ್ಲಿ ಇವತ್ತು ಆ ಬ್ರಿಡ್ಜ್ ಕೂಡ ಈ ಎಲೆಕ್ಷನ್ ನೀತಿ ಸಂಹಿತೆ ಕ್ಲಿಯರ್ ಆಗಿದ ತಕ್ಷಣ ಅದು ಕೂಡ ಪ್ರಾರಂಭ ಆಗ್ತದೆ. ಮತ್ತು ಸಿಕ್ಸ್ ಲೈನ್ ರೋಡ್ ಕೂಡ ಹೇಳ್ಕೊಂಡ್ ಬರ್ತಾ ಇದೆ, ಮತ್ತೆ ಮತ್ತೆ ಹೇಳೋದೇನು ಬೇಡ. ಇಲ್ಲಿಂದ ತಮಿಳ್ನಾಡು ಬಾರ್ಡ್ರು ಮತ್ತು ಇಲ್ಲಿಂದ ಹೊಸಕೋಟೆ ಕೂಡ ಸಿಕ್ಸ್ ಲೈನ್ ರೋಡ್ ಇದೆ. ಇವು ಸುಮಾರು ಕೆಲಸಗಳಾಗಬೇಕು. ನನ್ನ ತಾಲೂಕಿನ ಎಲ್ಲ ಹಿರಿಯರು ಪಕ್ಷಾತೀತವಾಗಿ ಮಾಲೂರು ತಾಲೂಕಿನ ಅಭಿವೃದ್ಧಿಗೆ ಸಹಕಾರವನ್ನು ಕೊಟ್ಕೊಂಡ್ಬರ್ತಾ ಇದ್ದಾರೆ, ಕೊಡಬೇಕು. ಈ ಅವಕಾಶವನ್ನು ಒಳ್ಳೆ ರೀತಿ ನಾವು ಅಭಿವೃದ್ಧಿ ಪಡಿಸಬೇಕು. ವಿಶೇಷವಾಗಿ ಐದನೇ ತಾರೀಕು ಕರಗ ಕಾರ್ಯಕ್ರಮ ಇದೆ ಮಾಲೂರಲ್ಲಿ. ಲಕ್ಷಾಂತರ ಜನ ಬೇರೆ ಬೇರೆ ರಾಜ್ಯಗಳಿಂದ, ನಮ್ಮ ರಾಜ್ಯ ಮೂಲೆ ಮೂಲೆಯಿಂದ ಕೂಡ ಲಕ್ಷಾಂತರ ಜನ ಮಾಲೂರು ಇತಿಹಾಸ ಈ ಕರಗ ಮಹೋತ್ಸವದಲ್ಲಿ ಭಾಗವಹಿಸೋದು, ಆ ತಾಯಿಯ ಆಶೀರ್ವಾದ ಪಡೆದಂಥವ್ರು. ಆ ಕರಗ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಎಷ್ಟೇ ಸಾವಿರ ಎಷ್ಟೇ ಲಕ್ಷಗಳು ಬಂದರೂ ಕೂಡ ಯಾವುದೇ ಇಲ್ಲಿವರೆಗೂ ಕೂಡ ಒಂದೇ ಒಂದು ರಿಮಾರ್ಕ್ ಇಲ್ಲದೆ, ತೊಂದರೆ ಇಲ್ಲದೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಕೊಂಡು ನಮ್ಮ ಜನ ಎಷ್ಟೇ ದೂರದಿಂದ ಬಂದಿದ್ರು ಇಲ್ಲಿಂದ ವಾಪಸ್ ಹೋಗುವಂಥದ್ದನ್ನ ನಾನು ಹುಡುಗನಿಂದ ಬುದ್ಧಿ ಬಂದಿಂದ ನೋಡ್ತಾ ಇದ್ದೀನಿ. ಈಗಲೂ ಅಷ್ಟೇ ನಮ್ಮ ಜವಾಬ್ದಾರಿ. ಈಗಾಗಲೇ ನಾನು ಸಂಬಂಧಪಟ್ಟವ್ರು ಎಲ್ಲರಿಗೂ ಮಾತಾಡಿದ್ದೀನಿ. ನಾನು ಎಲ್ಲರನ್ನು ಕರೆಸಿ ಮಾತನಾಡಿ ನಾವು ಯಾವ್ಯಾವ ಜವಾಬ್ದಾರಿಗಳನ್ನು ತಗೊಬೇಕು ಮತ್ತು ಏನು ತೊಂದರೆ ಇಲ್ದಿರೋ ರೀತಿಯಲ್ಲಿ ಎಲ್ಲಿಂದ ಬಂದರೂ ಕೂಡ ಆ ಜನಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಕೊಡುವಂಥ ಕೆಲಸನ ಮಾಡಬೇಕು ಅಂತೇಳಿ ಈಗ ಈಗಾಗಲೇ ಮಾ.